ಹಾಯ್, ಹಲೋ, ನಮಸ್ಕಾರ. ಶನಿವಾರದ ವಿಶೇಷ ಕಾರ್ಯಕ್ರಮ ನಿತ್ಯ ಸಂಜೀವನಿಗೆ ತಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ಅರವಿಂದ್ ಸೇತುರಾವ್. ನಿಮಗೆಲ್ಲ ಗೊತ್ತೇ ಇದೆ, ಪ್ರತಿ ಶನಿವಾರ ರಾತ್ರಿ 11 ಗಂಟೆಗೆ ಬರ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಲೈಂಗಿಕ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಜನ ಕರೆ ಮಾಡ್ತಾರೆ, ತಮ್ಮ ತಮ್ಮ ಅನುಭವಗಳನ್ನ, ಅನುಮಾನಗಳನ್ನ ಪರಿಹರಿಸ್ಕೊಳ್ತಾರೆ. ಸಾಕಷ್ಟು ಜನಕ್ಕೆ ನಿರಾಸಕ್ತಿ ಲೈಂಗಿಕತೆಯಲ್ಲಿ, ಕೆಲವರಿಗೆ ಮಕ್ಕಳಾಗದಿರುವಿಕೆ, ಹೀಗೆ ಇದೊಂದು ಬಹಳ ವಿಶಾಲವಾದಂತಹ ಪ್ರಪಂಚ. ಆದರೆ ಸಮಸ್ಯೆಗಳನ್ನು ಅನುಭವಿಸ್ತಾ ಇರ್ತಾರೆ, ಯಾರ ಹತ್ರನೂ ಹೇಳ್ಕೊಂಡಿರಲ್ಲ, ಪರಿಹಾರವನ್ನು ಕಂಡುಕೊಂಡಿರಲ್ಲ. ಅಂಥವರಿಗೆ ಸಂಜೀವಿನಿಯಾಗಿದೆ ನಮ್ಮ ಈ ಕಾರ್ಯಕ್ರಮ. ಎಂದಿನಂತೆ ನಮ್ಮ ಕಾರ್ಯಕ್ರಮದಲ್ಲಿ ಅಂತಾರಾಷ್ಟ್ರೀಯ ಖ್ಯಾತಿಯ ಗರ್ಭಧಾರಣಾ ತಜ್ಞರಾದಂತಹ Dr.C.Sharath Kumar ಅವರಿದ್ದಾರೆ. ಡಾಕ್ಟರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಅರವಿಂದ್. ನಿತ್ಯ ಸಂಜೀವಿನಿ ಕಾರ್ಯಕ್ರಮದ ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು.
ಡಾಕ್ಟರ್, ಇವತ್ತಿನ ವಿಚಾರ ಒಂದು ಪತ್ರವನ್ನು ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಪತ್ರವನ್ನು ಬರೆದಿರ್ತಕ್ಕಂಥ ವ್ಯಕ್ತಿಯ ವಯಸ್ಸು 27 ವರ್ಷ, ಟೆಕ್ಕಿ, ಸಾಫ್ಟ್ವೇರ್ ಇಂಜಿನಿಯರ್.
ಹ್ಞೂ ಹ್ಞೂ ಸಾಫ್ಟ್ವೇರ್ ಇಂಜಿನಿಯರ್. ಹಾಂ ಹಾಂ ಹಾಂ
ಇವರು ಒಂದು ವಿಶೇಷವಾದಂತಹ ಒಂದು ಪ್ರಶ್ನೆಯನ್ನ ಎತ್ತಿದ್ದಾರೆ.
ಹಾಂ ಹಾಂ ಹಾಂ
ಸ್ವತಃ ತಾವೇ ಅನುಭವಿಸ್ತಾ ಇರ್ತಕ್ಕಂಥ ಸಮಸ್ಯೆ.
ಹಾಂ ಹಾಂ
ಇವರಿಗೆ ಈ ನೀಲಿ ಚಿತ್ರಗಳನ್ನ ನೋಡ್ತಕ್ಕಂಥ ಚಟ, ಬ್ಲೂ ಫಿಲ್ಮ್ಸ್ ನೋಡುವಂತಹ ಚಟ ಮೊದಲಿಂದ ವಿದ್ಯಾರ್ಥಿ ಜೀವನದಿಂದಲೂ ಕೂಡ ತುಂಬಾ ನೋಡ್ತಾ ಇದ್ದೆ ನಾನು.
ಹಾಂ ಬ್ಲೂ ಫಿಲ್ಮ್ಸ್. ಹಾಂ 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 ಹ್ಞೂ ಹ್ಞೂ ಹ್ಞೂ
ಅಲ್ಲಲ್ಲಿ ಅಲ್ಲಲ್ಲಿ ಫ್ರೆಂಡ್ಸ್ಗಳ ಜೊತೆ ಎಲ್ಲ ಸೇರ್ಕೊಂಡಾಗ ಮೊಬೈಲ್ನಲ್ಲೆಲ್ಲ ನೋಡ್ತಾ ಇದ್ದೆ.
ಹ್ಞೂ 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 ಹ್ಞೂ
ಕೊನೆ ಕೊನೆಗೆ ನಾನು ಅದಕ್ಕೆ ಅಡಿಕ್ಟ್ ಆಗ್ತಾ ಬಂದ್ಬಿಟ್ಟೆ.
ಓ ಹಾಂ ಹಾಂ ಹಾಂ
ನನಗದು ನೋಡಬೇಕು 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 ನೋಡಬೇಕು, ಯಾವುದ್ರಲ್ಲೂ ಕಾನ್ಸಂಟ್ರೇಷನ್ ಇಲ್ಲ, ಓದಿನಲ್ಲಿ ಕಾನ್ಸಂಟ್ರೇಷನ್ ಇಲ್ಲ, ಊಟ ತಿಂಡಿ ಮೇಲೆ ಗಮನ ಇಲ್ಲ, ಒಟ್ಟಿನಲ್ಲಿ ನನಗದು ನೋಡಬೇಕು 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 ಅಂತಕ್ಕಂಥದ್ದು.
ಹ್ಞೂ ಹ್ಞೂ ಹೆಚ್ಚೆಚ್ಚು ನೋಡಬೇಕು. ಹ್ಞೂ ಹ್ಞೂ ಹ್ಞೂ
ಇನ್ನೇನು ಮದುವೆ ಮಾಡಬೇಕು ಅಂತ ಇದ್ದಾರೆ ಮನೆಯಲ್ಲಿ, ಈ ಸಮಸ್ಯೆಯಿಂದ ಹೊರಬರಬೇಕು ಅಂತ ಒಂದ್ಸರ್ತಿ ಕೇಳಿದಾಗ ಸೈಕಿಯಾಟ್ರಿಸ್ಟ್ ಹತ್ರ ತೋರಿಸಿ ಅಂತಕ್ಕಂಥ ಸಜೆಷನ್ ಬಂತಂತೆ.
ಹ್ಞೂ ಹ್ಞೂ ಹಾಂ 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 ಹಾಂ
ಇದು ಸೈಕಿಯಾಟ್ರಿಸ್ಟ್ ಹತ್ರ ತೋರಿಸ್ಬೇಕು ಅಂದ ತಕ್ಷಣ ಅವರಿಗೆ ಗಾಬರಿ ಆಗ್ಬಿಟ್ಟಿದೆ.
ಗಾಬರಿ ಖಂಡಿತ, ಹೌದೌದು.
ಆಯ್ತಾ, ಇದು ಸೈಕಿಯಾಟ್ರಿಸ್ಟ್ ಹತ್ರ ತೋರಿಸ್ಬೇಕು ಅಂತಂದ್ರೆ ಏನಪ್ಪಾ ನನಗೇನಾಗ್ಬಿಟ್ಟಿದೆ, ಇದು ಸೈಕಿಯಾಟ್ರಿಸ್ಟಿಗೆ ತೋರಿಸ್ಬೇಕಾ, ಸೈಕಾಲಜಿಸ್ಟಿಗೆ ತೋರಿಸ್ಬೇಕಾ, ಅಷ್ಟು ಅಷ್ಟು ದೊಡ್ಡ ಸಮಸ್ಯೆನಾ ಇದು, ನನಗೆ ಇವೆಲ್ಲ ಬೇಕಾಗಿಲ್ಲ, ನಾನು ಇದರಿಂದ ಹೊರಗೆ ಬರಬೇಕು ಹೆಂಗೆ ಅಂತ ಕೇಳ್ತಾರೆ.
ಹಾಂ ಅದ ಅದ ಹಾಂ ಹಾಂ ಹ್ಞೂ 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 ಹ್ಞೂ
ಈ ತರ ಮನಸ್ಥಿತಿಯವರು ಇರ್ತಾರ ಡಾಕ್ಟ್ರೆ?
ಹೌದೌದು ಹೌದೌದು. ಈ ಸೈಕೋ ಸೆಕ್ಷುವಲ್ ಡಿಸೀಸಸ್ ತುಂಬ ಜಾಸ್ತಿ ಆಗ್ತಾಯಿದೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲೂ ಸಹ ಇತ್ತೀಚೆಗೆ ಈ ಸುಲಭವಾಗಿ ಸಿಕ್ಕತಕ್ಕಂತಹ ಈ ನೀಲಿ ಚಿತ್ರಗಳು, ಬ್ಲೂ ಫಿಲ್ಮ್ಸು ಏನಿದೆ, ಆರಾಮಾಗಿ ಮೊಬೈಲಲ್ಲೇ ಸಿಗ್ತದೆ.
ಹ್ಮ್ ಮೊಬೈಲ್ನಲ್ಲೇ ಸಿಕ್ಬಿಡುತ್ತೆ ಇವಾಗ. ಹೌದು. ಹ್ಮ್
ಹಾಗಾಗಿ ಅಡಿಕ್ಟ್ ಆಗೋ ಸಾಧ್ಯತೆ ಇದೆ. ಈಗ ಒಂದು ಮನಸ್ಸು ಅಂತಂದ್ರೆ ಮೈಂಡ್ ಎಲ್ರಿಗೂ ಗೊತ್ತಿದೆ.
ಹ್ಮ್ ಹ್ಮ್
ಮನಸ್ಸಿಗೆ ಯಾವುದೇ ಒಂದು ಸಮಸ್ಯೆ ಬಂದಾಗ ಅದು ಗಾಢವಾದಾಗ ಅದು ಕಾಯಿಲೆ ಆಗುತ್ತೆ.
ಹ್ಮ್
ಈಗ ಯಾವ ಒಂದು ಸಣ್ಣ ಪುಟ್ಟ ದುಗುಡ, ಆತಂಕ, ಖಿನ್ನತೆ ಎಲ್ರಿಗೂ ಇದ್ದೇ ಇರುತ್ತೆ.
ಹಾ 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 ಇದ್ದೇ ಇರುತ್ತೆ. ಹೌದು, ನಿಜ.
ಆದರೆ ಭಾಳ ಬೇಗ ಈಚೆ ಬಂದ್ಬಿಡ್ತಾರೆ.
ಈಗ ಬ್ಲೂ ಫಿಲ್ಮ್ಸು ಬಹುಶಃ ನೋಡದೇ ಇರೋರೇ ಇಲ್ಲ ಅನಿಸುತ್ತೆ.
<laughs> ನಿಜ, ಅದು ನಿಜನೇ.
ಆದರೆ ಅದನ್ನೇ ಅತಿಯಾಗಿ ನೋಡಿದಾಗ ಕಾಯಿಲೆ ಆಗುತ್ತೆ, ಯಾವುದೇ ಆಗಲಿ ಒಂದು.
ಈಗ ಅತಿಯಾದ್ರೆ ಅಮೃತನೂ ವಿಷ ಅಂತಾರೆ ಅಲ್ವಾ?
ಖಂಡಿತ ಖಂಡಿತ. ಈಗ ಒಂದು ಕಪ್ ಕಾಫಿ ದಿನಕ್ಕೆ 2 ಕಪ್ಪೋ 3 ಕಪ್ಪೋ ಕುಡಿಯೋದು ಎಲ್ಲರೂ ಕುಡಿತಾರೆ, ಅದು ಇದು. ಅಥವಾ ಈ ಆಲ್ಕೋಹಾಲು ಎಲ್ಲೋ ಒಂದು ಫಂಕ್ಷನಲ್ಲಿ ಪಾರ್ಟಿಗಳಲ್ಲಿ ಅದು ಎಲ್ಲ ನಾರ್ಮಲ್ ಬಿಹೇವಿಯರ್.
ಯಾವಾಗಲೋ ಒಂದ್ಸರ್ತಿ. ಹೌದು,
ಸೊ ಈ ಮನಸ್ಸು ನಾರ್ಮಲ್ ಮನಸ್ಸು ಅಂತಂದರೆ ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿ ಎಲ್ಲ ರೀತಿಯ ಒಂದು ಸಮಾಜಕ್ಕೆ ಸ್ಪಂದಿಸೋನು ನಾರ್ಮಲ್ ವ್ಯಕ್ತಿ.
ನಿಜ, ಹೌದು
ಆತನ ಕೋಪನೂ ಬರ್ತದೆ, ಸಂತೋಷನೂ ಆಗ್ತದೆ, ದುಃಖನೂ ಆಗ್ತದೆ, that is normal.
ಹೌದು. ಹ್ಮ್ ಹ್ಮ್
ಈ ಇವ್ರಿಗೇನಾಗೋಗಿದೆ, ಅದು ಅತಿರೇಕಕ್ಕೋಗಿ ಅಬ್ನಾರ್ಮಲ್ ಆಗ್ಬಿಟ್ಟಿದೆ.
ಇವರು ಕಂಪ್ಯೂಟರ್ ಮುಂದೆ ಕೂತು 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 ಸುಲಭವಾಗಿ ಸಿಕ್ಬಿಟ್ಟಿದೆ ಇವ್ರಿಗೆ.
ಕುಳಿತು ಸುಲಭವಾಗಿ ಸಿಗುತ್ತೆ ನೋಡಿ. ಹೌದೌದೌದು, ಅವ್ರಿಗೇನು ದುಡ್ಡು ಕೊಡೋಂಗಿಲ್ಲ ಅನಿಸುತ್ತೆ, ನೆಟ್ವರ್ಕ್ ಎಲ್ಲ ಅವರು ಬಾಸ್ ಕೊಡ್ತಿರ್ತಾರೆ, ಹಾಗಾಗಿ ಅಡಿಕ್ಟ್ ಆಗಿರುತ್ತೆ.
ಹ್ಮ್, ಹೌದು, ಫ್ರೀ ಇರುತ್ತೆ.
ಇದಕ್ಕೆ ನಾವು ಸೈಕೋಸೆಕ್ಷುವಲ್ ಡಿಸಾರ್ಡರ್ಸ್ ಅಂತೀವಿ.
ಸೈಕೋಸೆಕ್ಷುವಲ್, ಓಕೆ.
ಸೆಕ್ಷುವಲ್ ಡಿಸಾರ್ಡರ್ಸ್ ಅಂದರೆ ಮನಸ್ಸಿನಿಂದ ಆಗತಕ್ಕಂತಹ ಲೈಂಗಿಕ ತೊಂದರೆಗಳು, ಮಾನಸಿಕ ತೊಂದರೆಗಳಿಂದ ಉಂಟಾಗತಕ್ಕಂತಹ ಲೈಂಗಿಕ ತೊಂದರೆಗಳು.
ಲೈಂಗಿಕ ತೊಂದರೆ ಅಂದ್ರೆ ದೇಹಕ್ಕೆ ಸಂಬಂಧಪಟ್ಟಿದ್ದಲ್ಲ, ಮನಸ್ಸಿಗೆ ಸಂಬಂಧಪಟ್ಟಿದ್ದು.
ಹೌದೌದು ಹೌದಾ, ಖಂಡಿತ ಖಂಡಿತ.
ಹಾ ಹಾ,
ಈ ಸೈಕೋಸೆಕ್ಷುವಲ್ ಡಿಸಾರ್ಡರ್ಸ್ಗಳಲ್ಲಿ ಒಂದು 8-10 ಇದೆ.
ಓಕೆ.
ಅದರಲ್ಲಿ ಮೊಟ್ಟ ಮೊದಲನೇದು ಅಂದರೆ ವಾಯುರಿಸಮ್ ಅಂತ.
ಹ್ಮ್,
ಅಂತಂದರೆ ಈ ಕದ್ದು ನೋಡೋದು, ಬೇರೆಯವರು ಲೈಂಗಿಕ ಕ್ರಿಯೆಯಲ್ಲಿ ತೊಡಗಿದ್ದಾಗ ಕದ್ದು ನೋಡೋದು, ಕಿಂಡಿಯಿಂದ ಕದ್ದು ನೋಡೋದು, ಕಿಟಕಿಯಿಂದ ನೇರವಾಗಿ
ಇದು ಸಿನಿಮಾ ಅಲ್ಲ, ಇದು ನೇರವಾಗಿ ಲೈವ್ ಇದು ನೋಡೋದು. ಹ್ಮ್ ಹ್ಮ್
ಕಿಟಕಿಗಳಿಂದ ನೋಡೋದು, ಕದ್ದು ನೋಡೋದು, ಅಥವಾ ಯಾವುದೋ ಒಂದು ಗವಾಕ್ಷಿ ಮುಖಾಂತರನೋ ಅಥವಾ ಕೀ ಹೋಲಿಂದನೋ ನೋಡೋದು.
ಹ್ಮ್ ಹ್ಮ್ ಹ್ಮ್
ಇದು ಒನ್ಸಿನ ವೇ ನೋಡೋದು ಎಲ್ಲ ನಾರ್ಮಲ್ಲು.
ಓಕೆ,
ಪಕ್ಕದ ರೂಮ್ನಲ್ಲಿ ಶಬ್ದ ಆಗ್ತಿದ್ದಾಗ ಕದ್ದು ನೋಡೋದು ಅದು ಅದೇ ಅದು 6 ತಿಂಗಳಿಗಿಂತ ಜಾಸ್ತಿ ಅದೇ ಹುಚ್ಚಿದ್ರೆ ಅದು ಸೈಕೋಸೆಕ್ಷುವಲ್ ಡಿಸಾರ್ಡರ್ ಆಗುತ್ತೆ.
ಕುತೂಹಲ ಜಾಸ್ತಿ ಆಗತ್ತೆ, ನೋಡ್ತಾರೆ. ಹ್ಮ್, ಒಬ್ರು ಕಾಲರ್.